Chandrashekhar ಅವರೇ, ಮತ್ತದೇ ಪ್ರಶ್ನೆ ಬರ್ತಾ ಇದೆ, ಯಾವ ಸೈದ್ಧಾಂತಿಕ ಆಧಾರ ಸರ್? Nitish Kumar ಬಿಟ್ಟು ಹೋದಾಗ ಬಾಯಿಗೆ ಬಂದಂಗೆ ಮಾತಾಡಿದ್ರಿ, ಈಗ ವಾಪಸ್ ಬರ್ತಾರೆ ಅಂದ ತಕ್ಷಣ ಯಾರೋ ಹಾಕಿದ್ರಿ ನಿಮ್ಮವ್ರು ಫೇಸ್ ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದೆ ನಾನು, ಮುನಿಸಿಕೊಂಡ ಹಿರಿಯ ವಾಪಸ್ ಬರ್ತಾ ಇದ್ದಾರೆ, ಸ್ವಾಗತ ಅವ್ರಿಗೆ ಅಂತ. ಮುನಿಸಿಕೊಂಡು ಹೋಗಿದ್ದ ಹಿರಿಯ ವಾಪಸ್ ಬರ್ತಾ ಇದ್ದಾರೆ, ಪಲ್ಟು ಕುಮಾರು ವಾಪಸ್ ಬರ್ತಿದ್ದಾರೆ, ಎನ್ ಸಿ ಪಿನೂ ಹಾಗೆ.
ನೋಡಿ, ತುಂಬ ಇಂಪಾರ್ಟೆಂಟ್ ಆದಂತಹ ಪ್ರಶ್ನೆ. ಸಿದ್ಧಾಂತದ ವಿಚಾರದಲ್ಲಿ ಕೆಲವು ಸರಿ ಬಿ ಜೆ ಪಿ ಯಾಕೆ ಹೀಗೆ ಮಾಡ್ತು ಅಂತೇಳಿ ಪ್ರಶ್ನೆಗಳು ಬರ್ತದೆ. ಪಿ ಡಿ ಪಿ ಜೊತೆ ಹೋಗಿದ್ದಿರ್ಬೋದು, ಎನ್ ಸಿ ಪಿ ಜೊತೆ ಹೋಗಿದ್ದಿರ್ಬೋದು, Nitish Kumar ಜೊತೆ ಹೋಗಬಹುದು, ಹೋಗೋದಿರ್ಬೋದು, ಯಾವ್ದಾರ ವಿಚಾರದಲ್ಲಿರ್ಬೋದು. ನಾನು ಆಗಲೇ ಭಾಳ ಸ್ಪಷ್ಟವಾಗಿ ಹೇಳಿದೆ, ನಮ್ಮಲ್ಲಿರ್ತಕ್ಕಂಥ ಸಿದ್ಧಾಂತ ಒಂದೇ, ವ್ಯಕ್ತಿಗಿಂತ ಪಕ್ಷ ಮುಖ್ಯ, ಪಕ್ಷಕ್ಕಿಂತ ದೇಶ ಮುಖ್ಯ.
ಅಧಿಕಾರ
ದೇಶದ ವಿಚಾರ ಬಂದಾಗ ಎಲ್ಲದಕ್ಕೂ ತಯಾರಿದ್ದೀವಿ.
ಇದರಲ್ಲಿ ಏನಿದೆ ರೀ ದೇಶದ ವಿಚಾರ?
For any compromise, let me sir, I won't take more than thirty minutes please. ಯಾಕೆ ಅಂತ ಹೇಳಿದ್ರೆ, ಸಾರಿ ತರ್ಟಿ ಸೆಕೆಂಡ್ಸ್.
ಥರ್ಟಿ ಮಿನಿಟ್ಸಾ?
ಯಾಕೆ ಅಂತ ಹೇಳಿದ್ರೆ ನೋಡಿ, ದೇಶದ ವಿಚಾರ ಬಂದಾಗ ನಾವು ದೇ ಪಕ್ಷವನ್ನ ವಿಸರ್ಜನೆ ಮಾಡೋಕೆ ಯೋಚನೆ ಮಾಡಿಲ್ಲ. ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಮೊದಲನೇ ಚುನಾವಣೆ ರಾಜಸ್ಥಾನದಲ್ಲಿ ಎಂಟು ಎಮ್ ಎಲ್ ಎ ಸೀಟ್ ಗೆದ್ದಿದ್ವಿ ನಾವು. ಆದರೆ ಜಮೀನ್ದಾರಿಕೆ ವಿಚಾರದಲ್ಲಿ ದೇಶದ ನಿಲುವಿಗಿಂತ ವಿರೋಧವಾಗಿ ಅಲ್ಲಿ ನನ್ನ ನಮ್ಮ ಎಮ್ ಎಲ್ ಎಗಳು ಹೋದ್ರು ಅಂತೇಳಿ ಎಂಟರಲ್ಲಿ ಆರು ಜನನ ನಾವು ಸಸ್ಪೆಂಡ್ ಮಾಡಿದ್ವಿ. ನಮಗೆ ಚೆನ್ನಾಗಿ ಗೊತ್ತಿತ್ತು ಮತ್ತೆ ಪಕ್ಷ ಕಟ್ಟೋದು ಕಷ್ಟ ಅಂತೇಳಿ ಇಪ್ಪತ್ತೈದು ವರ್ಷಕ್ಕಾದ್ವಿ. But we didn't care. ನಮಗೆ ಬೇಕಾಗಿದ್ದು ದೇಶಕ್ಕೆ ಒಳಿತಾಗಬೇಕಾಗಿತ್ತು, ದೇಶದ ವಿರುದ್ಧ ಹೋದ್ರೆ ಅವ್ರನ್ನ ಬಿಸಾಕಿದ್ವಿ. ಮೊದಲನೇದು. ಎರಡನೇದು, ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಜಯಪ್ರಕಾಶ್ ನಾರಾಯಣ ಅವರು ಕರೆ ಕೊಟ್ಟರು, ದೇಶಕ್ಕೋಸ್ಕರ ನೀವೆಲ್ಲರೂ ಒಂದಾಗಬೇಕು ಅಂತೇಳಿ ಪಕ್ಷವನ್ನ ವಿಸರ್ಜನೆ ಮಾಡಿದ್ವಿ. ಇಡೀ ಜಗತ್ತಿನ ಇತಿಹಾಸದಲ್ಲಿ ದೇಶಕ್ಕೋಸ್ಕರ ಪಕ್ಷವನ್ನ ವಿಸರ್ಜನೆ ಮಾಡ್ದ ಇನ್ನೊಂದು ಎಕ್ಸಾಂಪಲ್ ಇಲ್ವೇ ಇಲ್ಲ. ಪಕ್ಷವನ್ನ ವಿಸರ್ಜನೆ ಮಾಡಿದ್ವಿ ಯಾಕೆ ಅಂತ ಹೇಳಿದ್ರೆ ನಾವು ಇದಕ್ಕೋಸ್ಕರ. ಮೂರನೇದು, ಇದೇ ವಿಚಾರದಲ್ಲಿ ಪಿ ಡಿ ಪಿ ಅವ್ರ ಜೊತೆ ಹೋದ್ವಿ.
ಸೋಷಿಯಲಿಸ್ಟ್ ಅವ್ರು ಮಾಡಲಿಲ್ವಾ?
ಯಾಕೆ ಪಿ ಡಿ ಪಿ ಜೊತೆ ಹೋದ್ವಿ?
ಅಲ್ರಿ, ಸೋಷಿಯಲಿಸ್ಟ್ ಅವ್ರು ಮಾಡಲಿಲ್ವಾ?
Ten seconds more sir. P D P ಜೊತೆ ಹೋದ್ವಿ. ಯಾಕೆ ಪಿ ಡಿ ಪಿ ಜೊತೆ ಹೋದ್ವಿ?
ಬಿಜೆ ಬಿಜೆಪಿಯಿಂದ ಆಯ್ತಲ್ಲ ಆಮೇಲೆ.
ಪಿ ಡಿ ಪಿ ಅವ್ರ ಜೊತೆ ಹೋಗಿದ್ದಕ್ಕೇನೆ ನಾವು ಮುಟ್ಟಿ ಆರ್ಟಿಕಲ್ ತ್ರೀ ಸೆವೆಂಟಿ ತೆಗಿಯಕ್ಕಾಗಿದ್ದು. ಪಿ ಡಿ ಪಿ ಜೊತೆ ಹೋಗಿದ್ದಕ್ಕೇನೆ ನಾವು ಡಿಲಿಮಿಟೇಷನ್ ಮಾಡ್ಲಿಕ್ಕಾಗಿದ್ದು. ಹಾಗಾಗಿ ದೇಶದ ವಿಚಾರ ಬಂದಾಗ ನಾನು ಹೇಳ್ತೇನೆ, ನಿತೀಶ್ ಹೋಗಿದ್ರು ಬಂದಿದ್ರು, ಅವ್ರು ಹೋಗಿದ್ರು ಇವ್ರು ಬಂದಿದ್ರು ಅಂತಲ್ಲ. ಯಾವತ್ತೂ ಯಾಕೆ ನಾವು ಏನು ಕನ್ವರ್ಷನ್ ಅನ್ನ ವಿರೋಧ ಮಾಡ್ತೀವಿ ಅಂತ ಹೇಳಿದ್ರೆ ಬರೀ ಕನ್ವರ್ಷನ್ ಆಗಲ್ಲ, ಅದು ಧರ್ಮಾಂತರ ಅಲ್ಲ, ರಾಷ್ಟ್ರಾಂತರ ಆಗುತ್ತೆ, ರಾಷ್ಟ್ರ ವಿರೋಧಿಗಳಾಗ್ತಾರೆ ಅಂತೇಳಿ. ಇವತ್ತು ಬಿಜೆಪಿಯ ಸಖ್ಯದಿಂದ ಏನಾದ್ರೂ ಕಾಂಗ್ರೆಸ್ ಸಖ್ಯಕ್ಕೆ ಹೋದ್ರೆ ರಾಷ್ಟ್ರ ವಿರೋಧಿಗಳಾಗ್ತಾರೆ.
ಏ ಅದ ಹೆಂಗಾಗುತ್ತೆ?
ಅವ್ರು ವಾಪಸ್ ಬಂದ್ರೆ, ಎಸ್ ಒಂದ್ ನಿಮಿಷ, ಯಾಕೆ ಅದೇ ಐಡಿಯಾ, ಅವ್ರು ವಾಪಸ್ ಬಂದ್ರೆ ಮತ್ತೆ
ಅದೇ ಅಲ್ಲ, ಏನ್ ಮಾತಾಡೋದು?
ಜಗದೀಶ್ ಶೆಟ್ಟರ್ ಏನು ಹಾಕಿದ್ರು
ರಾಷ್ಟ್ರೀಯತೆಗೆ ಬರ್ತದೆ. ಯಾಕೆ ನಾವು ಜೆ ಡಿ ಎಸ್ ಜೊತೆ ಹೋದ್ವಿ? ಜೆ ಡಿ ಎಸ್ ಕಾಂಗ್ರೆಸ್ ಜೊತೆ ಇತ್ತು.
ಅಲ್ಲ? ಜಗ
ಯಾಕೆ ಒಂದ್ ನಿಮಿಷ ಸರ್, ಜೆ ಡಿ ಎಸ್ ಜೊತೆ ಯಾಕೆ ಹೋದ್ವಿ ಅಂತ ಹೇಳಿದ್ರೆ ಇವತ್ತು ಜೆ ಡಿ ಎಸ್ ನಿಲುವು ನೋಡಿ, ದೇಶದ ರಾಷ್ಟ್ರೀಯತೆಯ ಪರವಾಗಿದೆ, ಧರ್ಮದ ಪರವಾಗಿದೆ. ಯಾಕೆ ನಿಲುವು ಬದಲಾಯ್ತು? ಯಾಕೆ ನಿಲುವು ಬದಲಾಯ್ತು ಅಂದ್ರೆ ಭಯಂಕರ ಬದ್ಧ ಸಿದ್ಧಾಂತ ಜೊತೆಗೆ ಅವ್ರು ಬಂದ್ರೆ, ತಪ್ಪು ಮಾಡಿದವರು ವಾಪಸ್ ಕೂಡ ಬಂದ್ರೆ ಈ ಸಿದ್ಧಾಂತಕ್ಕೆ ನಿಲ್ತಾರೆ, ಮತ್ತೆ
ವೀರಪ್ಪನ್ ಬದುಕಿಲ್ಲ,
ಚಂದ್ರಶೇಖರ್ ಅವರೇ,
ಹೋಗ್ತಾರೆ ಬರ್ತಾರೆ ಪ್ರಶ್ನೆ
ಅಲ್ಲ
ಚಂದ್ರಶೇಖರ್ ಅವರೇ,
ಇಲ್ಲ.
ರಾಷ್ಟ್ರೀಯತೆಗೋಸ್ಕರ
So
ಅಲ್ಲ, ಒಂದು ನಿಮಿಷ ಒಂದು ನಿಮಿಷ
ವೀರಪ್ಪನ್ ಒಬ್ಬ ಬದುಕಿಲ್ಲ,
the main
Prashant Prashant
ಹುಷಾರಿಲ್ಲ
core
I am extremely
Chandrashekhar,
ideologies
sorry.
ನಾನು ಒಂದು ಒಂದು ನಿಮಿಷ.
ರಾಷ್ಟ್ರೀಯತೆಗೋಸ್ಕರ, ದೇಶಕ್ಕೋಸ್ಕರ we are ready for any compromise.
ನೀವು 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 ನೀವು
ಕನ್ಫ್ಯೂಸ್ ಮಾಡ್ಕೊಂಡ್ಬಿಟ್ಟಿದೆ ಏನೋ
ಅಲ್ಲ ಎದುರುಗಡೆ, ಹಾಂ ಅಲ್ಲ ಎದುರುಗಡೆ ಕಾರ್ಯಕರ್ತರಿದ್ದಾರೆ ಅಂತ ತಿಳ್ಕೊಂಡು
ಬಿ ಜೆ ಪಿ ಆಫೀಸ್ ಹೊರಗಡೆ ಒಂದು ಟ್ಯಾಂಕ್ ಕಟ್ಟಿಸ್ಕೊಂಡಿದ್ದೀರಿ ಅನ್ಸುತ್ತೆ ಅಲ್ಲಿ. ಅಲ್ಲ, ವಾಪಸ್ ಹಿಂಗೆ ಬರುವಾಗ ಒಂದ್ಸಲ ಮುಳುಗಿ ಸಬ್ಸಿ ಹಾ ನಿಂದು, ಅಂದರೆ ಪೊಲಿಟಿಕಲ್ ಬ್ಯಾಪ್ಟಿಸಮ್ ಆಗುತ್ತಲ್ಲಿ.
ನಾನು ಹೇಳ್ತೇನೆ, ನಮ್ಮ ಸಿದ್ಧಾಂತನೇ ರಾಷ್ಟ್ರೀಯತೆ ಅವರೇ.
ಅದೇ ಅದೇ
ಅಲ್ಲ ಅಲ್ಲ ರೀ,
ರಾಷ್ಟ್ರೀಯತೆ ವಿರೋಧವಾಗಿ ಏನಾದರೂ ಕೆಲಸ ಆಗಿದ್ದಿದ್ರೆ, ಒಂದು ಫಾರ್ ಎಕ್ಸಾಂಪಲ್, ಒಂದು ನಾವು ಅಧಿಕಾರಕ್ಕೋಸ್ಕರ ರಾಷ್ಟ್ರೀಯತೆ ಬಿಟ್ಟಿದ್ದೀವಿ, ಅಧಿಕಾರಕ್ಕೋಸ್ಕರ ನಮ್ಮ ಸಿದ್ಧಾಂತ ಬಿಟ್ಟಿದ್ದೀವಿ, ಅಧಿಕಾರಕ್ಕೋಸ್ಕರ ನಾವು ನಿಲುವು ಬಿಟ್ಟಿದ್ದೀವಿ.
ಅಲ್ಲ ಕರೆ
ನೆವರ್. ಜನಸಂಘ ಹುಟ್ಟಬೇಕಾದ್ರೆ ಯಾವ್ದು ನಮ್ಮ ಸಿದ್ಧಾಂತಗಳಿತ್ತು? ಆರ್ಟಿಕಲ್ ತ್ರೀ ಸೆವೆಂಟಿ ಇರ್ಬೋದು, ರಾಮ ಮಂದಿರ ಇರ್ಬೋದು, ರಾಷ್ಟ್ರೀಯತೆ ಇರ್ಬೋದು, ಗೋಹತ್ಯೆ ಇರ್ಬೋದು. ಇವತ್ತು ಕೂಡ ಅದೇ, ಇನ್ನು ನೂರು ವರ್ಷ ಆದ್ರೂ ಕೂಡ ಅದೇ. ಯಾರು ನಮ್ಮ ಜೊತೆ ಬರ್ತಾರೆ ಅವರೆಲ್ಲರ ನಿಲುವು ಕೂಡ ಹಂಗೆ ಇರುತ್ತೆ. ಇವತ್ತು ನಮ್ಮ ಎನ್ ಡಿ ಎ ಒಳಗಡೆ ಇಪ್ಪತ್ತೆಂಟು ಪಕ್ಷ ಇದೆ, ಇಪ್ಪತ್ತೆಂಟು ಪಕ್ಷ ಇದೆ.
ನಿಮ್ಮ ಜೊತೆ ಬಂದರೆ ಮಾತ್ರ ಅವರು ರಾಷ್ಟ್ರಭಕ್ತರು. ನಿಮ್ಮ ಜೊತೆ ಹೋದ ಈಗ ಜಗದೀಶ್ ಶೆಟ್ಟರ್ ಹಾಗಿದ್ರೆ ನಿಮ್ಮ ಜೊತೆ ಇದ್ರವರು ರಾಷ್ಟ್ರಭಕ್ತರದು.
ಮಧ್ಯೆ ಒಂಬತ್ತು ವರ್ಷ ಒಂಬತ್ತು ತಿಂಗಳು ರಾಷ್ಟ್ರ
ಒಂಬತ್ತು
ಒಂಬತ್ತು ತಿಂಗಳು
ವಿರೋಧಿ ಆಗಿದ್ದರು.
ಒಂಬತ್ತು ತಿಂಗಳು ಒಂಬತ್ತು ದಿನ ಅವ್ರು ರಾಷ್ಟ್ರದ್ರೋಹಿಗಳಾಗ್ಬಿಟ್ಟಿದ್ರ.
ದೇಶ ವಿರೋಧಿಗಳು, ರಾಷ್ಟ್ರದ್ರೋಹಿ, ಇವ್ರ ಇವ್ರ ಪ್ರಕಾರ ರಾಷ್ಟ್ರದ್ರೋಹಿ.
ನಾನು ಅದನ್ನೇ ಹೇಳ್ತಾ ಇದ್ದೀನಿ, ಯಾರು ಬಿಜೆಪಿ ಜೊತೆಗೆ ಬರ್ತಾರೆ, ಯಾಕೆ ಕಾಂಪ್ರ ಯಾಕೆ ಕಾಂಪ್ರ
ಅಲ್ರೇ, ನೀವು ದೇವೇಗ ದೇವೇಗೌಡರಿಗೆ ಏನು ಹೇಳ್ತಾ ಇದ್ದೀರಿ? ನಿಮ್ಮ ಜೊತೆ ಬಂದ್ಮೇಲೆ ಅವರು ರಾಷ್ಟ್ರಭಕ್ತರಾದ್ರು, ಅದಕ್ಕಿಂತ ಮುಂಚೆ ಪಾಪ ಅವರು.
ಯಾಕೆ ಕಾಂಪ್ರಮೈಸ್ ಆಗುತ್ತೆ ಅಂತ ಹೇಳಿದ್ರೆ ರಾಷ್ಟ್ರೀಯತೆಗೋಸ್ಕರವೇ ಕಾಂಪ್ರಮೈಸ್
ಸರ್
ಏ
ಆಗೋದು.
ಒಂದೇ ಇಲ್ಲ
ರಾಷ್ಟ್ರೀಯತೆ ಅಂದ್ರೆ ಏನ್ರಿ?
This is for that.
Chandrashekhar ಅವರೇ, you are a political no you are a political spokesperson you are a political spokesperson.
Respect in the constitution is ರಾಷ್ಟ್ರೀಯತೆ. ನೀವು ಏನನ್ನೋ ಮಾತಾಡ್ತಾರಲ್ಲ,
This is practical politics. ನೀವು ಪ್ರತಿಯೊಂದನ್ನು ಒಯ್ದು ರಾಷ್ಟ್ರೀಯತೆಗೆ ಜೋಡಿಸಿ ನೀವು ಕಾರ್ಯಕರ್ತರಿಗೆ ಹೇಳ್ದಂಗೆ ಹೇಳ್ಬೇಡಿ. ನಿಮ್ಮ ಪಾರ್ಟಿಗೆ ಕೇಳ್ತಿರ್ತಕ್ಕಂಥ ಪ್ರಶ್ನೆ ಏನು?
ನೋಡಿ,
ನಿತೀಶ್ ಕುಮಾರ್ ಪಲ್ಟೂರಾಮ್ ಆಗಿದ್ರು, ವಾಪಸ್ ಬಂದರು, ಅದಕ್ಕೆ ಅವರು ರಾಷ್ಟ್ರೀಯತೆಯ ಕಾರಣದಿಂದ ನೀವು ನಿತೀಶ್ ಕುಮಾರ್ ಜೊತೆ ಕೈ ಜೋಡಿಸ್ತಿದ್ರ? ಅಜಿತ್ ದಾದಾ ಪವಾರ್ ಆಗಿದ್ರೆ ಅಲ್ಲಿದ್ದಾಗ ಅವರು ಭ್ರಷ್ಟಾಚಾರಿ ಆಗಿದ್ರು, ನಿಮ್ಮ ಜೊತೆಗೆ ಬಂದಾಗ ಅವ್ರಿಗೆ ಅನಿಸ್ಬಿಡ್ತು, ಅಯ್ಯೋ ನಾನು ತುಂಬ ಭ್ರಷ್ಟಾಚಾರ ಮಾಡಿದ್ದೆ, ಇನ್ನು ಮುಂದೆ ಮಾಡಬಾರ್ದು.
ಇನ್ನು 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 ನನ್ನ ನನ್ನ ಜೀವನ
ನಾನು ಇನ್ನು ರಾಷ್ಟ್ರೀಯತೆಗೆ
ಒಂದೇ ಒಂದು ಕ್ವಶನ್, ಒಂದೇ ಒಂದು ಕ್ವಶನ್, ಯಾಕೆ ಅಧಿಕಾರಕ್ಕೋಸ್ಕರ ರಾಷ್ಟ್ರೀಯತೆ ಜೊತೆ ಕಾಂಪ್ರಮೈಸ್ INDIA Alliance ಆಗುತ್ತೆ, ಕಾಂಗ್ರೆಸ್ ಜೊತೆ ಆಗುತ್ತೆ ಅಂತ ಹೇಳಿದ್ರೆ ಯಾರ ಜೊತೆ ಇದ್ದಾರೆ ಇವರು?
ರಾಷ್ಟ್ರಕ್ಕೆ ಮುಡಿಪು ಅಂತ.
ಅಸ್ಸಾಮಲ್ಲಿ Ajmal ಜೊತೆ ಇದ್ದಾರೆ.
ನೀವು ಹೇಳಿ, this is a practical politics.
ಒಂದ್ ನಿಮಿಷ, ಕೇರಳದಲ್ಲಿ ಮುಸ್ಲಿಂ ಲೀಗ್ ಜೊತೆ ಇದ್ದಾರೆ.
Nitish Kumar ಬರ್ಲ ಅಲ್ರಿ ಚಂದ್ರಶೇಖರ್, ಪ್ರಾಕ್ಟಿಕಲ್ ಪಾಲಿಟಿಕ್ಸು.
ಏನ್ ಸ್ಟ್ಯಾಂಡ್ ಅವ್ರದ್ದು?
ನಿತೀಶ್ ಕುಮಾರ್ ನಮ್ಮ ಜೊತೆ ಬರ್ಲಿಕ್ಕೆ ತಯಾರಿದ್ದಾರೆ, ನಾವು ಅವ್ರ ಜೊತೆ ಮೈತ್ರಿ ಮಾಡ್ಕೊಳ್ತಾ ಇದ್ದೀವಿ. We can understand. ನೀವು ಅದನ್ನ ನ್ಯಾಷನಲಿಸಮ್ ಜೊತೆ ಜೋಡಿಸೋದು, ಪ್ರತಿಯೊಂದನ್ನು ರಾಷ್ಟ್ರೀಯತೆಯ ಜೋಡ್ ಜೋಡಿಸೋದು.
ಡೆಫಿನೆಟ್ಲಿ ಸರ್, ಒಂದು ಹಂಡ್ರೆಡ್ ಪರ್ಸೆಂಟ್ ಒಬ್ಬ ರಾಷ್ಟ್ರ ವಿರೋಧಿ ನೀವು ಅಧಿಕಾರದಿಂದ ತೆಗಿತಿದ್ದೀರಾ ಅಂತ ಹೇಳಿದ್ರೆ it is the development.
sir, ನಿಮ್ಮ ಅಂದ್ರೆ ನಿಮ್ಮ ಪಾರ್ಟಿ ಬಿಟ್ಟು ಉಳಿದವರೆಲ್ಲ ರಾಷ್ಟ್ರ ವಿರೋಧಿಗಳು ಅಂತ ಲೆಕ್ಕನ?
ಇದು ಅದೇ ಅದೇ ರಾಷ್ಟ್ರೀಯತೆ ಸರ್. ಅವ್ರ ನಿಲುವು ನೋಡಿ, ಅವ್ರ ನಿಲುವು ನೋಡಿ ಸರ್.
What stand you are taking?
ಯಾವ ನೀವು INDIA Alliance ಒಳಗಡೆ
ನಾನು ಚಂದ್ರಶೇಖರ್ ಚಂದ್ರಶೇಖರ್
ನೀವು emotionally,
ಯಾರು ರಾಷ್ಟ್ರೀಯತೆ ಪರವಾಗಿದ್ದಾರೆ
ನಾನು ಅಲ್ಲಲ್ಲ
no, you may be emotional, but ಏನೇನೋ
ಸರ್? ಒಂದ್ ನಿಮಿಷ ಸರ್, ಯಾರು
ನೋಡಿ,
ಅಲ್ಲ
ಹೇಳಿಕೆಗಳನ್ನು ಕೊಡಬೇಡಿ.
ರಾಷ್ಟ್ರೀಯತೆ ಪರವಾಗಿದ್ದಾರೆ?
ಒಂದು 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 ಒಂದು
ಸಂವಿಧಾನಕ್ಕೆ ಗೌರವ ಕೊಡೋಲ್ಲ
ಯಾರು ರಾಷ್ಟ್ರೀಯತೆ
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು
ರಾಷ್ಟ್ರೀಯ
ಪರವಾಗಿದ್ದಾರೆ
ನಿಮಿಷ ಒಂದು ನಿಮಿಷ ಒಂದು ನಿಮಿಷ
ರಾಷ್ಟ್ರೀಯವಾದಿಗಳೇ.
ಹೇಳಿ ನೀವು?
ಒಂದು ನಿಮಿಷ
ನೋಡಿ ಹೇಳ್ತೀರಿ
ನೀವು ಬಾಲಾಕೋಟ್ ಸ್ಟ್ರೈಕ್ ನ ಅನುಮಾನ ಪಡೋರು ಯಾರು ರಾಷ್ಟ್ರೀಯತೆ ಪರವಾಗಿದ್ದಾರೆ?
ಒಂದು ನಿಮಿಷ ಒಂದು ನಿಮಿಷ. ಹಾಂ
ಚೈನಾ ಜೊತೆ ಅಗ್ರಿಮೆಂಟ್ ಮಾಡ್ಕೊಳ್ಳೋರು ಯಾರು ರಾಷ್ಟ್ರೀಯತೆ ಪರವಾಗಿದ್ದಾರೆ?
ಚಂದ್ರಶೇಖರ್ ಚಂದ್ರಶೇಖರ್
ನಮ್ಗೆ ಯಾರು ಪಾಕಿಸ್ತಾನದ ಜೊತೆಗೆ ಕೈ ಜೋಡಿಸ್ತಕ್ಕಂಥವ್ರು ಯಾರು ರಾಷ್ಟ್ರೀಯತೆ ಪರವಾಗಿದ್ದಾರೆ
ಚಂದ್ರಶೇಖರ್
ಮೋದಿ ಮೋದಿ
ಹಿಂದೆ ಇಂದಿರಾ ಗಾಂಧಿ ಅಜಿತ್
ಚಂದ್ರಶೇಖರ್ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ.
ಬಿರೇಂದ್ರ ಅವ್ರಿಗೆ ಹೋಗಿ ಮೋದಿ.
ಈ ಎರಡು ಪಕ್ಷಗಳಿದಾವಲ್ಲ, ಬಿ ಜೆ ಪಿಯವರು ಕಾಂಗ್ರೆಸ್ನವರು, ರಾಷ್ಟ್ರವಾದಿಗಳು ಯಾರು ಅನ್ನುವ ಸರ್ಟಿಫಿಕೇಟ್ ಕೊಡುವ ಮೊನಾಪೊಲಿನ ಬಿ ಜೆ ಪಿ ಇಟ್ಕೊಂಡಿದೆ, ಜಾತ್ಯತೀತರು ಯಾರು ಅಂತ ಸರ್ಟಿಫಿಕೇಟ್ ಕೊಡೋ ಮೊನಾಪೊಲಿನ ಕಾಂಗ್ರೆಸ್ ಇಟ್ಕೊಂಡಿದೆ.
ಕಾಂಗ್ರೆಸ್
ಇವರು ಇವು ಅಂದರೆ ಕಾಂಗ್ರೆಸ್ನವ್ರು ಯಾರು ಹೇಳ್ತಾರೋ ಅವ್ರು ಜಾತ್ಯತೀತರು, ಬಿ ಜೆ ಪಿ ಅವ್ರು ಯಾರು ಹೇಳ್ತಾರೋ ಅವ್ರು ರಾಷ್ಟ್ರವಾದಿಗಳು. ಹಾಂ
ಅಲ್ಲಿ ಚಂದ್ರಶೇಖರ್ ನೆನಪಾರಿದ್ದಾರೆ
ಸರ್? ನಾನು
ನಾನು
ಹಾಂ
ಹೇಳ್ತೀನಲ್ಲ,
ಅಂತಂದ್ರೆ ಬೋಟ್
ಅನ್ಕೊಂತೀನಿ ನೂರ ನಲವತ್ತು ಕೋಟಿ ಜನನು
ಐವತ್ತೊಂದರಿಂದ ಹೆಜ್ಜೆ ಹೆಜ್ಜೆಗೂ ಪ್ರೂವ್
ಕ್ಲಬ್ನಲ್ಲಿ ಈ
ರಾಷ್ಟ್ರೀಯವಾದಿಗಳೇ,
ಮಾಡ್ಕೊಂಡ್ ಬಂದಿದ್ದೀವಿ ಸರ್.
ದೇಶದಲ್ಲಿ ಈ ದೇಶದಲ್ಲಿ
ನೂರ ನಲವತ್ತು ಕೋಟಿ ಜನನು ರಾಷ್ಟ್ರೀಯವಾದಿಗಳೇ.
ಐವತ್ತು ಹೆಜ್ಜೆ ಹೆಜ್ಜೆಗೂ
ನೂರ ಅರವತ್ತು ಕೋಟಿ ಜನ ಜಾತ್ಯತೀತರು ರೀ,
ಅದೇ ಆಗ್ಲಿ, ದೇಶ
ತೋರ್ಸ್ಕೊಂಡ್ ಬಂದಿದ್ದೀವಿ ನಾವು.
ಜಾತ್ಯತೀತರು.
ಅವರು.
ದೇಶನೇ ರಾಜ್ಯಾದ್ಯಂತ ದೇಶ ಅಲ್ಲ.
ಎಸ್ ಪ್ರಶಾಂತ್ ಪ್ರಶಾಂತ್
ಈ ದೇಶದಲ್ಲಿ ಬೋಟ್ ಕ್ಲಬ್ನಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೈದು ಜೂನ್ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕಕ್ಕೆ ಒಂದು ದೊಡ್ಡ ಸಭೆ ನಡೀತು.
ಹ್ಞೂ ಹ್ಞೂ
ಜಯಪ್ರಕಾಶ್ ನಾರಾಯಣ್ ಇದ್ದರು, ಇಂದಿರಾ ಗಾಂಧಿ ವಿರುದ್ಧ ಗರ್ಜಿಸಿದರು. ಇಂದಿರಾ ಗಾಂಧಿ ಅವತ್ತು ಸಂಜೆ ಕೊಟ್ಟ ಸ್ಟೇಟ್ಮೆಂಟ್ ಏನು?
ಹ್ಞೂ
ಜಯಪ್ರಕಾಶ್ ನಾರಾಯಣ್ ಹೇಳಿದರು, ಆರ್ಮಿಗೆ ನೀವು ಪೊಲೀಸರು ನೀವು ಕೆಲಸ ಮಾಡಬೇಡಿ, ಇಂದಿರಾ ಗಾಂಧಿ ವಿರೋಧಿಸಿ ಅಂತ. ಇಂದಿರಾ ಗಾಂಧಿ ಮರುದಿವಸ ತುರ್ತು ಪರಿಸ್ಥಿತಿ ಇರುವಾಗ ಕೊಟ್ಟ ಸ್ಟೇಟ್ಮೆಂಟ್ ಏನು? Jayaprakash Narayan C I A agent, ರಾಷ್ಟ್ರ ವಿರೋಧಿಗಳು. ನೀವು ರಾಷ್ಟ್ರದ್ರೋಹಿಗಳು ಮತ್ತು ರಾಷ್ಟ್ರ ಪ್ರೇಮಿಗಳನ್ನು ನಿಮ್ಮ ಪಾಲಿಟಿಕ್ಸ್ನ ವರ್ತಮಾನದ ನಿರ್ಧಾರಕ್ಕಾಗಿ ದಯವಿಟ್ಟು ಜೋಡಿಸ್ಬೇಡಿ.
ನಾನು ಹೇಳಿದ್ದೆ sir, B J P ideology itself is ರಾಷ್ಟ್ರೀಯತೆ, not emotional sir, this is practical.
ನಿಮ್ಮ ನೀವು ಎಮೋಷ್ನಲ್ ಇರ್ಬೋದ್ರಿ ನಿಮ್ಮ B J P, but it doesn't mean that ನೀವು ಪ್ರತಿಯೊಬ್ಬರು ನೀವು ಪ್ರಾಕ್ಟಿಕಲ್ ಪಾಲಿಟಿಕ್ಸ್ ಬಗ್ಗೆ ಮಾತಾಡಿ.
Nineteen fifty one ಇಂದ ಜನಸಂಘ ಹುಟ್ಟಾಗಿಂದ ಇವತ್ತುವರೆಗೂ ಒಂದೇ ಒಂದು ಎಕ್ಸಾಂಪಲ್ ಹೇಳಿ, ಒಂದೇ ಒಂದು ರಾಷ್ಟ್ರ ವಿರೋಧಿ ಚಟುವಟಿಕೆ ಬಿಜೆಪಿ ಮಾಡಿದೆ ಅಂತೇಳಿ.
ಇದು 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 ಚಂದ್ರಶೇಖರ್, ಇದು M G Mahesh tone of argument ಇದು. ಹಾಂ, M G Mahesh tone of argument ಇದು
ಸರ್ ಹೌದು, ಒಂದು ರಾಜಕೀಯ ಎಲ್ಲ ಒಂದು ಏನು INDIA Alliance ಇರ್ಬೋದು, ಎನ್ ಡಿ ಎ ಇರ್ಬೋದು, ಈಗ ಒಂದು ಭಾಗವಾಗಿರೋದ್ರಿಂದ ಕೆಲವು ಸ ಅನಿವಾರ್ಯತೆಗಳು ಎದುರಾಗ್ತವೆ. ಅದಕ್ಕೆ ತಕ್ಕನಾಗಿ ನಮ್ಮ ಜನಪ್ರತಿನಿಧಿಗಳು ಅದಕ್ಕೆ ಆ ಒಂದು ಡಿಸಿಷನ್ ಮೇಕರ್ಸ್ಗಳಾಗಿರ್ತಾರೆ, ಒಪ್ಕೊಳ್ಳೋ ಅಂಥ ವಿಚಾರ ಸರ್.
ಸೊ ಅಶ್ ಅಶ್ವಿನ್ ಗೌಡರು ಪ್ರಶಾಂತ್ ನಾಥ್ ಅವರು ವಾದವನ್ನು ಗಮನ ಇಟ್ಟು ಕೇಳಿಸ್ಕೊಂಡ್ರು ಅಂತ ಅರ್ಥ.
ಅದರಲ್ಲೇನು
Please continue.
sir ಏನಕ್ಕೆ ಕೇಳಿದೆ ಅಂದರೆ, ಈಗ ಶ್ರೀರಾಮ ಮಂದಿರ ಮತ್ತು ಭಾರತ್ ಜೋಡೋ ನ್ಯಾಯಯಾತ್ರೆ ಇಷ್ಟ ಕಾಕತಾಳಿ ಅಂತ ಅನ್ಸ್ ಅಂದ್ಕೊಳ್ಬೇಕಾಗತ್ತೆ.
ಹ್ಞೂ
ಈ ಶ್ರೀರಾಮ ಮಂದಿರ ಕಟ್ಟದಾದ್ಮೇಲೆ ಒಂದು ಲೆವೆಲ್ಗೆ ರಾಜಕೀಯದ ಒಂದು ಚಿತ್ರಣ ಬೇರೆ ರೀತಿಯೇ ದೇಶದಲ್ಲಿ ಆಗಿದೆ. ಅದು ನಾವೆಲ್ಲರೂ ಒಪ್ಕೊಳ್ಳೇಬೇಕಾದಂಥ ಒಂದು.
ಓಕೆ,
ಜೋಡೋ ನ್ಯಾಯಯಾತ್ರದಲ್ಲಿ ಎಲ್ಲೋ ಒಂದು ಕಡೆ ಅಸ್ಸಾಂನ ದಾಟಿ ವೆಸ್ಟ್ ಬೆಂಗಾಲಿಗೆ ಬರೋ ಅಷ್ಟರೊಳಗಡೆ ನಾವು ಯಾರು ರಾಷ್ಟ್ರದ ರಾಜಕಾರಣ ಅನ್ನೋದಕ್ಕಿಂತ ಡೇರಿಕ್ ಒಬ್ರಿಯನ್ ಅವ್ರದ್ದು ಒಂದು ಸ್ಟೇಟ್ಮೆಂಟ್ ತಗೋಬೋದು, ಅಧೀರ್ ರಂಜನ್ ಚೌಧರಿ ಅವ್ರು ತಗೋಬೋದು. ಸರ್, ಒಂದೇ ಟಿ ಎಮ್ ಸಿ ಅವರು ಒಂದೇ ಮಾತು ಹೇಳಿದ್ರು. ಅವ್ರು ಎಷ್ಟು ಮಟ್ಟಿಗೆ ಅಂದರೆ ಪೋಸ್ಟರ್ ವಾರ್ಗೆ ಹೇಗೆ ರಾಘವ್ ಚಡ್ಡಾ ಡೇರಿಕ್ ಅವತ್ತು ಆ ಒಂದು ಹೇಳಿಕೆಗಳನ್ನ ಕೊಟ್ಟಿದ್ರು, ಇವತ್ತು ಅವ್ರು ಹೇಳ್ತಿದ್ದಾರೆ ಮುನ್ನೂರು ಸೀಟು ಗೆಲ್ಲುವಂಥ ಕೆಲಸ ನೀವೇನಾದರೂ ಮಾಡಿದ್ರೆ ಆ ಸಾಮರ್ಥ್ಯ ಇದ್ದರೆ ನಿಮ್ಮ ಜೊತೆ ಬರ್ತೀವಿ ಅಂತ ಓಪನ್ ಸ್ಟೇಟ್ಮೆಂಟ್ ಕೊಡ್ತಿದ್ದಾರೆ. ಅಂದರೆ ಇಲ್ಲೇನಾಗಿದೆ ಸರ್, ಮೇಜರ್ ಪ್ರಾದೇಶಿಕ ಪಕ್ಷಗಳಂತ ಕರೆಸ್ಕೊಳ್ಳುವಂಥ ಟಿ ಎಮ್ ಸಿ ಇರ್ಬೋದು, ಆಮ್ ಆದ್ಮಿ ಪಾರ್ಟಿ ಇರ್ಬೋದು, ಜೆ ಡಿ ಅವ್ರು ಇರ್ಬೋದು, ಈಗ ಆಲ್ರೆಡಿ ಒಂದು ಕಾಲನ್ನ ಹೊರಗಡೆ ಇಟ್ಟಿದ್ದಾರೆ. ಹಿಂದೆ ಪೂಜ್ಯ ದೇವೇಗೌಡರನ್ನು ಹಗುರವಾಗಿ ಕಡೆ ಒಂದು ಲೆಕ್ಕಕ್ಕೆ ತಗೊಂಡಿದ್ರು ಕಾಂಗ್ರೆಸ್ ಅವರು INDIA Alliance ಸಂದರ್ಭದಲ್ಲಿ. ಅಂದರೆ ಆ ಸಂದರ್ಭದಲ್ಲಿ ಅವ್ರಿಗೆ ಗೊತ್ತಿರಲಿಲ್ಲ ದೇವೇಗೌಡರು ಕರ್ನಾಟಕದಲ್ಲಿ ಜೆ ಡಿ ಎಸ್ ಚಿಕ್ಕ ಹತ್ತೊಂಬತ್ತು ಕ್ಷೇತ್ರಗಳಿಗೆ ಮಾತ್ರ ಸಿ ಈ ಕ ಒಂದು ಲೆವೆಲ್ ಕಂಡ್ಕೊಂಡಿದ್ದಾರೆ, ಈ ಪಕ್ಷ ಮುಗೀತು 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 ಅಂತ ಹೇಳ್ಕೊಂಡು ಬರ್ತಾಯಿದ್ರು. ಅದು ಯಾವಾಗ ಒಬ್ಬ ಮಾ ಪೂಜೆ ಮಾ ಮೋದಿಯವರ ಜೊತೆ ಒಂದು ಕೈ ಜೋಡಿಸಿದ್ರು, ರಾಷ್ಟ್ರ ಮಟ್ಟದಲ್ಲಿ ಅವರು ಜೋ ಕೈ ಜೋಡಿಸಿದಾಗ ಅರಿವಾಯಿತು ಸರ್, ದೇವೇಗೌಡರು ಬರೀ ರಾಜ್ಯಕ್ಕೆ ಸೀಮಿತವಲ್ಲ, ಒಂದು ಜಾತ್ಯತೀತ ನಾಯಕ.
ಟೈಗರ್ ಅಭಿ ಜಿಂದಾ ಹೈ ಅನ್ನೋ ಥರ.
ಖಂಡಿತ ಸರ್. ಈಗ ಪಂಜಾಬಲ್ಲಿ ಅವ್ರು ಮಾಡಿರೋಂಥ ಕೆಲಸಗಳಿರ್ಬೋದು, ಮಧ್ಯಪ್ರದೇಶದಲ್ಲಿ ಹಿಂದುಳಿದವ್ರಿಗೆ ಕೆಲಸ ಮಾಡಿರ್ಬೋದು, ಪಶ್ಚಿಮ ಬಂಗಾಳದಲ್ಲಿ ನೀರಾವರಿ ಸಮಸ್ಯೆ ಬಗೆಹರಿಸಿರ್ಬೋದು. ನೀವು ನಾವುಗಳು ಅಬ್ಸರ್ವ್ ಮಾಡ್ಬೋದು ಸರ್. ಈ ಎಲ್ಲ ಪ್ರಾದೇಶಿಕದ ನಾಯಕರು ಒಂದು ಒಬ್ರು ಪೂಜ್ಯ ದೇವೇಗೌಡರ ಬಗ್ಗೆ ವಿರುದ್ಧವಾದ ಹೇಳಿಕೆನೇ ಕೊಡಲಿಲ್ಲ INDIA Alliance ಟೈಮಲ್ಲಿ. ಕಾಂಗ್ರೆಸ್ ಅವ್ರು ಮಾತ್ರ ಹಗುರವಾಗಿ ಕಡೆಗಣಿಸಿದ್ರು. ಇವತ್ತು ಯಾವ ಮಟ್ಟಕ್ಕೆ ಬಂತು ಸರ್ ಕಾಂಗ್ರೆಸ್ ಅವರು? ಇವತ್ತು ಪ್ರಧಾನಮಂತ್ರಿ ಹುದ್ದೆಗೋಸ್ಕರ ಮತ್ತೆ ಪ್ರಾದೇಶಿಕ ಪಕ್ಷಗಳು ಸ್ಟ್ರಾಂಗ್ ಇದ್ದಾವೆ ಅನ್ನೋ ಒಂದೇ ಒಂದು ವಿಚಾರಕ್ಕೆ ಕಾಂಗ್ರೆಸ್ ಅವರು ಎಲ್ಲರೂ ಕದ ತಟ್ಟಿದ್ರು. ಬಟ್ ಇವತ್ತೆಲ್ಲ ರಿವರ್ಸ್ ಆಗ್ತಿದೆ. ಹಾಗಂತ ನಾವು ಅದನ್ನು ಕಡೆಗಣಿಸೋಂಥ ಮಟ್ಟಕ್ಕೂ ನಾವು ಹೋಗಬಾರ್ದು. ರಾಜಕೀಯ ಇದ್ದಾಗ ಈಗ ಕರ್ನಾಟಕದಲ್ಲಿ
ಮೂರು ಪಕ್ಷದ ಮೂರು ವಕ್ತಾರರಿದ್ದಾರೆ, ಮೂರು ಜನ ಅನುಕೂಲ ಸಿಂಧು ರಾಜಕಾರಣವನ್ನು ಮಾಡ್ತಿದ್ದಾರೆ. ಅವ್ರನ್ನ ಕೂಡಿಸ್ಕೊಂಡು ನಾವು ಬಿಹಾರದ ರಾಜಕಾರಣ ಚರ್ಚೆ ಮಾಡ್ತಾ ಇದ್ದೀವಿ ಬೇಸಿಕಲಿ. ಹಾಂ, ನಿಮ್ಮ ನಿಮ್ಮ ಅನುಕೂಲಕ್ಕೆ ನೀವು ನೀವು ರಾಜಕಾರಣ ಮಾಡ್ತಿದ್ದೀರಿ ಸರ್.
ಸರ್
ಇಲ್ಲ, ಅ-
ಹಾಂ,
ಅಜಿತ್ ಸರ್, ನಾನು ಅನುಕೂಲಕ್ಕೆ ಅಂತ ಇದ್ರೂ ನಾನು ನಿಮ್ಗೆ ಓಪನ್
ಅನುಕೂಲ ಅಜಿತ್ ಅವರೇ, ಅನ್
ಅನುಕೂಲನೇ ರೀ.
ಆಗಿ ಹೇಳಿದ್ದೀನಿ. ಯಾಕೆಂದ್ರೆ ಅನಿವಾರ್ಯತೆಗಳು ಸರ್ ಅಜಿತ್ ಸರ್, ಅನಿ ಅನಿವಾರ್ಯತೆ ಅಂದ್ರೆ ಅದ್ ಇಲ್ಲ ಸರ್, ಮುಗಿ ಅಜಿತ್ ಸರ್, ನಾನು
ಇಲ್ಲ, ರಾಜಕೀಯ ಪಕ್ಷಗಳು ರಾಜಕೀಯ ಪಕ್ಷಗಳು ಮಾಡೋದೇ ಅನುಕೂಲವಾಗಿ ಅಧಿಕಾರಕ್ಕೆ ಬರಬೇಕು ಅಂತ. ಆದ್ರೆ ಯಾವ ಲೆವೆಲ್ಗೆ ನಾವು ಹೋಗ್ತೀವಿ, ಏನ್ ಅಜೆಂಡಾ ಇಟ್ಕೊಂತೀವಿ, ಅದು ಬಹಳ ಮುಖ್ಯ.
ಎಸ್, ಒಂದು ನಿಮಿಷ.
ಯಾ ನಾನು ನಾನು ಏನಕ್ಕೆ ಈ ಮಾತನ್ನು ಹೇಳ್ತಿದ್ದೀನಿ ಅಂದರೆ, ಆರು ತಿಂಗಳಿಂದ ಇದೇ ಕಾಂಗ್ರೆಸ್ ಅವರು ಜೆ ಡಿ ಎಸ್ ಬಗ್ಗೆ, ಜೆ ಡಿ ಎಸ್ ಮುಗ್ದೋಯ್ತು, ರಾಜ್ಯದಲ್ಲಿ ಮುಗ್ದೋಯ್ತು ಮುಗ್ದೋಯ್ತು, ಕುಮಾರಣ್ಣ ಅವ್ರ ಇನ್ ಮೇಲಕ್ಕೆ ಬರಲ್ಲ ಅಂತ ಹೇಳ್ತಾ ಇದ್ರು.
ಈ ಇಪ್ಪತ್ತು ಸೀಟ್ ಕೊಡ್ತಾರೆ ರಾಜ್ಯದಲ್ಲಿ, ಇಪ್ಪತ್ತು ಸೀಟ್ ಬರ್ತದೆ ಈಗ.
ಇವತ್ತು ಕಾಂಗ್ರೆಸ್ ಯಾವ ಮಟ್ಟಕ್ಕೆ ಬಂದಿದೆ ಅಂದ್ರೆ ಇಪ್ಪತ್ತೆಂಟರಲ್ಲಿ ನಾನು ಒಂದು ಸೀಟ್ನ ಕರ್ನಾಟಕದಲ್ಲಿ ಲೋಕಸಭೆಗೆ ನನ್ನ ಗೆಲ್ಲಷ್ಟು ಶಕ್ತಿ ಇದೆಯಾ ಅನ್ನೋ ಮಟ್ಟಕ್ಕೆ ಅವರಲ್ಲಿ ಬಿರುಕಿದೆ.
ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಗೆಲ್ತೀವಿ.
ಅದರಿಂದ ಬಿಜೆಪಿ ಬಿಹಾರಲ್ಲಿ ಆಗಂಥ ರಾಜಕೀಯ ಸನ್ನಿವೇಶಗಳಾಗಿರ್ಬೋದು, ಪಂಜಾಬಲ್ಲಿ ಆಗಂಥ ರಾಜಕೀಯ ಸನ್ನಿವೇಶಗಳು ಖಂಡಿತವಾಗ್ಲೂ ಲೋಕಸಭೆಯಲ್ಲಿ ಇಡೀ ಭಾರತದಲ್ಲಿ ಎಲ್ಲ ಜನಕ್ಕೂ ಗೊತ್ತಾಗ್ತಾ ಹೋಗುತ್ತೆ. ಇವತ್ತು ಸರ್ ಇವತ್ತು ಸರ್ ರಾಹುಲ್ ಗಾಂಧಿ ಅವರು ವೆಸ್ಟ್ ಬೆಂಗಾಲ್ಗೆ ಎಂಟ್ರಿ ಆದರು, ಅವ್ರು ರಿಕ್ವೆಸ್ಟ್ ಮಾಡ್ಕೊಂಡಿದ್ರು ಹತ್ತು ನಿಮಿಷನಾದರೂ ಮಮತಾ ದೀದಿ ಅವರು ಬರಬೇಕು, ಪಾಲ್ಗೊಳ್ಬೇಕು ಅಂತ, ಬರಲಿಲ್ಲ. ಇವತ್ತು ಆ ಆ ರಾಜ್ಯದಲ್ಲಿ ಅವ್ರಿಗೆ ಹಿನ್ನಡೆ ಆಗ್ತಿದೆ. ನೆಕ್ಸ್ಟ್ ಬರೋಂಥ ರಾಜ್ಯ ಯಾವುದು? ಅದೇ ರಾಜ್ಯದಲ್ಲಿ ಇವತ್ತು ಗೊಂದಲ ಸೃಷ್ಟಿಯಾಗಿದೆ. ಇದೆಲ್ಲ ರಾಜ್ಯದಲ್ಲಿರೋಂಥ ನಾಲ್ಕು ದಿಕ್ಕಲ್ಲಿ ಅಬ್ಸರ್ವ್ ಮಾಡಲ್ವ ಸರ್ ಮತದಾರರು? ಇವತ್ತು ಕಾಂಗ್ರೆಸ್ ಯಾವ ಮಟ್ಟಕ್ಕೆ ಹೋಗ್ತಿದೆ? ಅವ್ರು ಅಂದ್ಕೊಂಡ್ರು ನಾನು ಎಲ್ಲ ಸೇರ್ಕೊಂಡು ಏನೋ ಒಂದು ರೀಚ್ ಆಗೋಣ, ಫೈಟ್ ಕೊಡೋಣ, ಮೋದಿಯವ್ರ ವಿರುದ್ಧ ಹೋರಾಡಬೇಕು, ಹೌದು ಹೋರಾಡಬೇಕು ಅಂತ ಅನ್ಕೊಂಡಿದ್ದವ್ರು ಇವತ್ತು ಕಾಂಗ್ರೆಸ್ ಯಾವ ಮಟ್ಟಕ್ಕೆ ಹೋಗ್ತಿದೆ sir?
Okay, ಎಸ್, ನಟರಾಜ್ ಗೌಡ್ರೆ ನಟರಾಜ್ ಗೌಡ್ರೆ ಬಿ ಜೆ ಪಿಯವರು ಅಂದರೆ ಟೋಟಲ್ ಈಗ ದೇಶದಲ್ಲಿರುವ ವಾತಾವರಣವನ್ನು ಲೆಕ್ಕ ಹಾಕಿದ್ರೆ ಅವರಿಗೆ ನೆಗೆಟಿವ್ ಅಂತ ಬರ್ತಾ ಇದ್ದಿದ್ದು ಮಹಾರಾಷ್ಟ್ರದಲ್ಲಿ, ಬಿಹಾರದಲ್ಲಿ ಮಾತ್ರ.
three hundred plus ಅಂತ ಸ್ಥಾನ ಗೆದ್ದಿದಂಥವ್ರು ಇವತ್ತು ಪ್ರಾದೇಶಿಕ ಪಕ್ಷದ ಮೊರೆ ಹೋಗ್ತಿದ್ದಾರೆ ಅಂದ್ರೆ ಅವರ ಕಷ್ಟ ನೋಡಿ ಸರ್.
ಹೌದು
ಉಳಿದ ಎಲ್ಲ ಕಡೆ ಕಾನ್ಫಿಡೆಂಟ್ ಆಗಿದ್ದಾರೆ ಅವರು.
ಹೌದು
ಅಂದರೆ ಎಲ್ಲೆಲ್ಲಿ ಹಾಲಿ ಸಂಖ್ಯೆಗಳಿದೆಯೋ, ನೀವು ಕೇರಳದಲ್ಲಿ ಕಾನ್ಫಿಡೆಂಟ್ ಇದ್ದಾರಾ, ತಮಿಳುನಾಡಲ್ಲಿ ಕಾನ್ಫಿಡೆಂಟ್ ಇದ್ದಾರಾ ಅದನ್ನ ಹೇಳೋದಿಲ್ಲ ನಾವು.
ಹೌದು ಹೌದು
ಮಹಾರಾಷ್ಟ್ರ ಮತ್ತು ಬಿಹಾರ ಮಾತ್ರ.
ಹೌದು.
ಬಿಹಾರ್ನಲ್ಲಿ ಹಿಂಗೆ ಹಾಕ್ಕೊಂಡು ಕೂತ್ಕೊಂಡಿದೆ.
ಇಲ್ಲ, ಈಗ ಬಿಹಾರಲ್ಲಿ ನನಗೆ ಗೊತ್ತಿರೋ ಪ್ರಕಾರ, ಇವತ್ತಿನ ಪ್ರಕಾರ ಬಿಹಾರ ಆಗಲಿ ವೆಸ್ಟ್ ಬೆಂಗಾಲ್ ಆಗಲಿ ಈ ರೀತಿಯ ಸಮಸ್ಯೆ ಆಗೋದಿಲ್ಲ. ಅವರು ಇಂಡಿಯಾ ಮೈತ್ರಿಕೂಟವನ್ನು ಬಿಡೋದಿಲ್ಲ. ಇದು ಇನ್ನು ಚರ್ಚೆ ಇದರೊಳಗಿದೆ. ಅಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳಿದ್ರೆ ಅದನ್ನು ಪರಿಹರಿಸ್ಕೊಂತಾರೆ. ಯಾಕಂದರೆ ಎಲ್ಲರದ್ದು ಒಂದೇ ಗುರಿ ಇದೆ, ಎಲ್ಲರದ್ದು ಒಂದೇ ಗುರಿ ಇದೆ. ಈ ಒಂಬತ್ತುವರೆ ವರ್ಷ ಹತ್ತು ವರ್ಷಗಳ ಕಾಲ ಈ ದೇಶದಲ್ಲಿ ಯಾವ ರೀತಿಯ ಆರ್ಥಿಕ ಅಧೋಪತನಕ್ಕೆ ಹೋಗಿದೆ ದೇಶ, ಯಾವ ರೀತಿಯಾಗಿ ದೇಶವನ್ನು ಧರ್ಮದ ಆಧಾರದ ಮೇಲೆ ವಿಭಜಿಸಿದ್ದಾರೆ, ಯಾವ ರೀತಿಯಾಗಿ ಎಲ್ಲ ಸ್ವಾಯತ್ತ ಸಂಸ್ಥೆಗಳನ್ನ ಕಂಟ್ರೋಲ್ ಮಾಡ್ಕೊಂಡಿದ್ದಾರೆ, ಯಾವ ರೀತಿಯಾಗಿ ಪ್ರಜಾಪ್ರಭುತ್ವಕ್ಕೆ ಸಂವಿಧಾನಕ್ಕೆ ಯಾವ ರೀತಿ ಧಕ್ಕೆ ಆಗಿದೆ, ಅದೆಲ್ಲ ಗಮನಿಸಿದ್ದಾರೆ. ಸೊ ಆ ನಿಟ್ಟಿನಲ್ಲಿ ಇಡೀ ದೇಶದಲ್ಲಿ ಬೇರೆ ಇಶ್ಯೂಸ್ಗಳಿದ್ದಾವೆ. ಆ ಇಶ್ಯೂಸ್ಗಳ ಮೇಲೆ, ಅಜೆಂಡಾಗಳ ಮೇಲೆ ಎಲ್ಲರೂ ಒಂದೇ ರೀತಿಯಾಗಿ ನಾವು ಯೋಚನೆ ಮಾಡ್ತಾ ಇದ್ದೀವಿ. ಈ ಸಣ್ಣ ಪುಟ್ಟ ಸಮಸ್ಯೆಗಳು ಬರ್ತಾವಲ್ಲ, ಅದು ಇತ್ಯರ್ಥ ಆಗ್ತವೆ.
ನಟರಾಜ್ ಗೌಡ್ರೆ, ನಿಮ್ಮ ಜೊತೆ ಕುಳಿತುಕೊಂಡು ನಾಲ್ಕು ನಾಲ್ಕು ಸಭೆಗಳನ್ನು ನಡೆಸಿದವ್ರಿಗೆ ನಿಮ್ಮ ಬಗ್ಗೆ ಒಂದು ವಿಶ್ವಾಸ ಬರ್ತಾ ಇಲ್ಲ.
ಅದು
ಇನ್ನು ಮತದಾರರನ್ನು ಬಿಟ್ಬಿಡಿ, ನಿಮ್ಮ ಜೊತೆ ಸಮೋಸ, ಕಚೋರಿ, ಚಹಾ ಕುಡಿದವರು, ಕಾಫಿ ಕುಡಿದವರು, ನಾಲ್ಕು ನಾಲ್ಕು ಸಭೆಗಳನ್ನು ಎರಡೆರಡು ಗಂಟೆ ಮೂರು ಮೂರು ಗಂಟೆ ನಡೆಸಿದವ್ರಿಗೆ ಆಯ್ತಪ್ಪ ಈ ಒಂದು ದೋಣಿ ಹತ್ತಿ ನಾವು ದಡ ತಲುಪಬಹುದು, ದಡ ತಲುಪದೇ ಇದ್ದರೂ ಪರವಾಗಿಲ್ಲ, we will fight ಅನ್ನುವ ಕಾನ್ಫಿಡೆನ್ಸ್ ನಿಮ್ಮ ಬಗ್ಗೆ ಬರ್ತಾ ಇಲ್ಲ.
Don't ನಾನು S
ಅದು ಕೂಡ ಈ ಘಟನೆಗಳಿಗೆ ಪ್ರಮುಖವಾಗಿರ್ತಕ್ಕಂಥ ಕಾರಣ.
ಇಲ್ಲ ನೋಡಿ, ಇದು
ಇಲ್ಲಾಂದರೆ ಯಾಕೆ ಹೋಗ್ತಾರೆ? ಯಾರು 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 ಯಾರನ್ನಾದರೂ ಬಿಟ್ಟು ಯಾಕೆ ಹೋಗ್ತಾರೆ?
ಕರೆಕ್ಟ್. ಆಮ್ ಆದ್ಮಿ ಪಾರ್ಟಿ ಆಗಲಿ, ಟಿ ಎಂ ಸಿ ಆಗಲಿ, ಜೆ ಯು ಆಗಲಿ, ಪ್ರಶಾಂತ್ ಅವರೇ,
ನಾನಿವತ್ತು ಹಂಗೆ ಹೇಳ್ತೀನಿ, ನಾನೊಂದು ಕಡೆ ಮಧ್ಯಾಹ್ನ ಊಟಕ್ಕೆ ಹೋಗಿದ್ದೆ ಅಜಿತ್.
ಹ್ಞೂ ಹ್ಞೂ
ಒಬ್ಬರು ಹಂಗೆ ನಮ್ಮ ಟಿ ವಿಯಲ್ಲಿ ನೋಡ್ತಾ ಇರ್ತಾರೆ, ಬಂದೊಬ್ಬರು ಮಾತಾಡ್ಸಿದ್ರು. ಅವ್ರು ಹೇಳಿದ್ರು, ಸರ್ ನಾನು ಇಂಡಿಯಾ ಆಸ್ಟ್ರೇಲಿಯಾ ಮ್ಯಾಚ್ ನಡೆಯುತ್ತೆ ಅನ್ಕೋತಿದ್ದೆ, ಇದು ಏನು ನಿತೀಶ್ ಕುಮಾರ್ ಸುದ್ದಿ ಬಂದಮೇಲೆ ನನಗೆ ಇದೆಲ್ಲೋ ಇಂಡಿಯಾ ಅಫ್ಘಾನಿಸ್ತಾನ್ ಮ್ಯಾಚ್ ಆಗುತ್ತೆ ಅಂತ ಅನಿಸ್ಲಿಕ್ಕೆ ಶುರು.
ಅಂದರೆ politics is always a perception battle.
Exact
ಈಗ ಕರೆಕ್ಟ್ ಕರೆಕ್ಟ್ ಸಿ ಈಗ ಪ್ರಶಾಂತ್ ಅವ್ರು ಹೇಳಿ ಕರೆಕ್ಟ್ ಆಗಿದೆ.
ರಸ್ತೆ ಬದಿಯಲ್ಲಿ ಕೂತ್ಕೊಂಡು ಟೀ ಅಂಗಡಿಯಲ್ಲಿ ಕೂತ್ಕ ಟೀ ಕುಡಿತಾ ಕೂತ್ಕೊಂಡಿರೋ ನಾಲ್ಕು ಜನ ಏನು ಮಾತಾಡ್ತಾರೆ ಅನ್ನೋದು ರಾಜಕಾರಣ
J D U, AAP, T M C,
ಎಕ್ಸಾಕ್ಟ್
ರಾಜಕಾರಣವನ್ನು ನಿರ್ಧಾರ ಮಾಡುತ್ತೆ.
ಹೌದು ಹೌದು.
ಈಗ ಬಿ ಜೆ ಪಿ ಬೇಡಪ್ಪ ಅಂತ ನಿರ್ಧಾರ ಮಾಡೋರಿಗೆ I N D I A ಮೈತ್ರಿಕೂಟ ಅಂತ ಅವ್ರ ರಚನೆ ಆದಾಗ ಒಂದು ಭರವಸೆ ಬಂದಿತ್ತು, ಏನೋ ಒಂದು ಫೈಟ್ ಆಗುತ್ತಿದ್ದು ಅಂತ. ಈಗ ದಿಕ್ಕಿಗೊಬ್ಬೊಬ್ಬರು ಹೇಳಿಕೆ, ಮಮತಾ ಬ್ಯಾನರ್ಜಿ ಒಂದು ಹೇಳ್ತಾರೆ, ಭಗವಂತ್ ಸಿಂಗ್ ಮಾನ್ ಇನ್ನೊಂದು ಹೇಳ್ತಾರೆ, ಅರವಿಂದ್ ಕೇಜ್ರಿವಾಲ್ ಮತ್ತೊಂದು ಹೇಳ್ತಾರೆ, ನಿತೀಶ್ ಕುಮಾರ್ ಕತೆ ಹಿಂಗಾಗಿದೆ.
ಇಲ್ಲ, ಖಂಡಿತವಾಗಿ. ಈಗ ನೋಡಿ, ಇದು ಮುಂಚೆಯಿಂದನೂ ಇವರು ಎಲ್ಲರ ಮೇಲೂ ಭರವಸೆ ಇತ್ತು, ಎಲ್ಲರೂ ಒಟ್ಟಾಗಿ ಇದ್ರು, ಎಲ್ಲರಿಗೂ ಅನ್ಯೋನ್ಯತೆ ಇತ್ತು. ಇರಲಿಲ್ಲ, ಮುಂಚೆನೂ ಇರಲಿಲ್ಲ.
ಹ್ಞೂ
ಮುಂಚೆ ಒಂದು ಒಬ್ರಿಗೊಬ್ರಿಗೂ ಪೈಪೋಟಿನೇ ಇತ್ತು, ಒಬ್ರಿಗೊಬ್ರು ಜಗಳನೇ ಇತ್ತು. ಈ ಪಂಚರಾಜ್ಯ ಚುನಾವಣೆ ಪಂಚರಾಜ್ಯ ಚುನಾವಣೆಯಲ್ಲೂ ಕೂಡ ಪಂಚರಾಜ್ಯ ಚುನಾವಣೆ ಕೂಡ ಆಮ್ ಆದ್ಮಿ ಪಾರ್ಟಿ ಆಗಲಿ, ಸಮಾಜವಾದಿ ಪಾರ್ಟಿ ಆಗಲಿ ನಮ್ಗೆ ಎಗನೇಸ್ಟ್ ನಿಂತಿದ್ರು.
ಸೊ ತಕಡಿಲಿ ಏಡಿ ಹಾಕ್ದಂಗೆ ಆಗಿದೆ ನಿಮ್ಮ ಕತೆ, ತಕಡಿಲಿ ಏಡಿ ಹಾಕ್ದಂಗೆ ಆಗಿದೆ ನಿಮ್ಮ ಕತೆ.
ಸಿ ನಮಗೆ ಹೊಂದಾಣಿಕೆ ಅಲ್ಲಿ ಇತ್ತು ಅಂತಿಲ್ಲ, ಬಟ್ ಲೋಕಸಭಾ ಚುನಾವಣೆಗೆ ನಾವೊಂದು ಕಾಮನ್ ಮಿನಿಮಮ್ ಪ್ರೋಗ್ರಾಮ್ಗಳು ಇಟ್ಕೊಂಡಿದ್ದೀವಿ, ಕಾಮನ್ ಅಜೆಂಡಾ ಇಟ್ಕೊಂಡಿದ್ದೀವಿ, ಒಂದು ಸ್ಪಷ್ಟವಾದ ಗುರಿ ಇದೆ.
ಓಕೆ, ಹ್ಞೂ
ಆ ಗುರಿಗೆ ಎಲ್ಲರೂ ಅಲ್ಲಿವರೆಗೂ ಸೇರೋವರೆಗೂ, ಒಂದು ಫೈನಲೈಸ್ ಆಗೋವರೆಗೂ ಸಣ್ಣ ಪುಟ್ಟ ಟ್ರಬಲ್ಸ್ ಇದ್ದೇ ಇರ್ತವೆ.
ಓಕೆ,
ಆದರೆ ಖಂಡಿತವಾಗಿ
ಎಂಗೇಜ್ಮೆಂಟ್ ಚೆನ್ನಾಗಾಗಿಲ್ಲ ಮದುವೆ ಚೆನ್ನಾಗಾಗುತ್ತೆ ನೋಡ್ತೀರಿ ಅಂತ.
ಸಣ್ಣ ಪುಟ್ಟದ ಇದು
ಹಾಂ, ಎಂಗೇಜ್ಮೆಂಟ್ ಚೆನ್ನಾಗಾಗಿಲ್ಲ ಮದುವೆ ಚೆನ್ನಾಗಾಗುತ್ತೆ ನೋಡ್ತಾ ಇರಿ ಅಂತ.
ಖಂಡಿತವಾಗಿ ಅವ್ರೇನು ಬಿಟ್ಟೋಗಲ್ಲ ಅವರು.
ಈ ಈ ಕಲ್ಲಿನ ಮನೆ ಕಟ್ತಾರಲ್ಲ,
ಎಂಗೇಜ್ಮೆಂಟಲ್ಲಿ ಹುಡುಗ ಹುಡುಗಿ ಮಾತಾಡಿಲ್ಲ ನಿಜ, ಬಟ್ ಮದುವೆ ಚೆನ್ನಾಗಾಗುತ್ತೆ ನೋಡ್ತೀರಿ ಅಂತ. ನಾ ಇನ್ನೇನೋ ಹೇಳ್ಬೇಕು ಅನ್ಕೊಂಡಿದ್ದೆ, ಬಟ್ that's okay. ಹಾಂ
ಆ ಕಲ್ಲಿನ ಮನೆ ಕಟ್ತಾರಲ್ಲ, ಅದಕ್ಕೊಂದು ಎಮ್ ಸ್ಯಾಂಡ್ ಬೇಕಾಗತ್ತೆ, ಏನು ಬೇಕಾಗತ್ತಲ್ಲ ಅದು ವೈಟ್ ಸಿಮೆಂಟು ಎಮ್ ಸ್ಯಾಂಡ್.
ಹಾಂ ಹೌದು ಹೌದು
ಅದು lacuna of this I N D I ಒಕ್ಕೂಟ. ನೀವು I N D ಈಗ ನೀವು ಜಯಪ್ರಕಾಶ್ ನಾರಾಯಣರ ಮಾತನ್ನು ನಾವು ಪದೇ ಪದೇ ತರ್ತೀವಿ, ವಿ ಪಿ ಸಿಂಗ್ ಮಾತನ್ನು ಪದೇ ಪದೇ ತರ್ತೀವಿ. ದೇವರ ಗ್ಲೂ ನೀವು ಹೇಳಿದ್ರಲ್ಲ, ಐಡಿಯಾಲಜಿಕಲಿ ಏನೂ ಸಂಬಂಧ ಇರಲಿಲ್ಲ ರೀ.
ಬೈಂಡಿಂಗ್ ಏಜೆಂಟ್ ಅನ್ನೋದು, ಬೈಂಡಿಂಗ್ ಏಜೆಂಟ್ ಥರ
ಇವರು ಹೇಳಿದ್ರು ಜನತಾ ಪಾರ್ಟಿಯಲ್ಲಿ ಜನಸಂಘ ಮರ್ಜ್ ಆಯಿತು ಅಂತ. ಪಾಪ ಎಲ್ಲ ಸೋಷಿಯಲಿಸ್ಟ್ ಪಕ್ಷಗಳು ಮರ್ಜ್ ಆದವು, ಜನತಾ ಪಾರ್ಟಿಯಲ್ಲಿ ಹೋದವು.
ಮರ್ಜ್ ಅದು. ಹೌದು,
ಲೆಫ್ಟ್ ಪಾರ್ಟಿಗಳು ಕೂಡ ಅದರಲ್ಲಿ ಭಾಗವಹಿಸಿದ್ವು. ಒಂದು ಸಿ ಪಿ ಐ ಏನೋ ಬಿಟ್ಟು ಉಳಿದಿದ್ದವರೆಲ್ಲ ಭಾಗವಹಿಸಿದ್ರು.
ಎಸ್,
ಅಲ್ಲಿ ಜಯಪ್ರಕಾಶ್ ನಾರಾಯಣ್ ಒಂದು ಗ್ಲೂ ಆಗಿ ಕೆಲಸ ಮಾಡಿದರು. ಬಟ್ ಸರ್ಕಾರದಲ್ಲಿ ಅದು ಸಾಧ್ಯ ಆಗಲಿಲ್ಲ.
ಕರೆಕ್ಟ್.
ರಾಜನಾರಾಯಣ ಎಲ್ಲ ಗಲಾಟೆ ಆಯಿತು, ಸರ್ಕಾರ ಬಿದ್ದೋಯ್ತು. ವಿ ಪಿ ಸಿಂಗ್ ಆ ಗ್ಲೂ ಆಗಿ ಕೆಲಸ ಮಾಡಿದರು. ಈ I N D I ಒಕ್ಕೂಟ ನೋಡಿ, ಎರಡು ಸಾವಿರದ ನಾಲ್ಕರಿಂದ ಹದಿನಾಲ್ಕಿದ್ದಾಗ Sonia Gandhi was a glue.
ಹ್ಞೂ ಹ್ಞೂ correct.
U P A ಮೈತ್ರಿಕೂಟಕ್ಕೆ ಏನಾದರೂ ಸ್ವಲ್ಪ ಸಣ್ಣ ಪುಟ್ಟಗಳ ಸಮಸ್ಯೆ ಇದ್ದರೆ Sonia Gandhi was a glue. ಈಗ ನಿಮ್ಮ ಬಳಿ ಆ ಗ್ಲೂ ಯಾವುದಿದೆ ನಟರಾಜ್ ಗೌಡ್ರೆ?
ಮಾನ್ಯ ರಾಹುಲ್ ಗಾಂಧಿ ಅವರು, ಮಾನ್ಯ ಖರ್ಗೆ ಅವರು. ಸಿ ರಾಹುಲ್ ಗಾಂಧಿ ಅವರು ಕನ್ಯಾಕುಮಾರಿಯಿಂದ ಕಾಶ್ಮೀರವರೆಗೆ, ಮಣಿಪುರಿಂದ ಮುಂಬೈವರೆಗೆ ಈ ಪಾದಯಾತ್ರೆ ಮಾಡ್ತಾರೆ, ನ್ಯಾಯ ಯಾತ್ರೆ.
ಹಾಗಾಗಿ ರಾಹುಲ್ ಗಾಂಧಿ ಅಲ್ಲ, ಹಾಗಾಗಿ ಹಾಗಾಗಿ ರಾಹುಲ್ ಗಾಂಧಿ ಪಶ್ಚಿಮ ಬಂಗಾಲಕ್ಕೆ ಕಾಲಿಡುವಾಗ ಮಮತಾ ಬ್ಯಾನರ್ಜಿ ನಿಮ್ಮನ್ನ ಮೈತ್ರಿ ಮಾಡ್ಕೊಳ್ಳಲ್ಲ ಅಂತಾರೆ. ರಾಹುಲ್ ಗಾಂಧಿ ಬಿಹಾರಕ್ಕೆ ಕಾಲಿಡುವ ಮುಂಚೆ ನಾನು I N D I ಒಕ್ಕೂಟ ಬಿಡಬೇಕು ಎನ್ನುವಂತ ನಿತೀಶ್ ಕುಮಾರ್ ಚರ್ಚೆ ಮಾಡ್ತಿದ್ದಾರೆ. ನೀವು ರಾಹುಲ್ ಗಾಂಧಿ ಅವರನ್ನ ಗ್ಲೂ ಅಂತ ಹೇಳ್ತಾ ಇದ್ದೀರಿ.
ಇಲ್ಲ, ರಾಹುಲ್ ಗಾಂಧಿ ಅವರು ಸ್ಪಷ್ಟವಾಗಿ ನಿನ್ನೆ ಹೇಳಿದ್ದಾರೆ, ಮಮತಾ ಬ್ಯಾನರ್ಜಿ ಅವರಿಗೆ ವೈಯಕ್ತಿಕವಾಗಿ ನನ್ನ ಮೇಲೂ ಸ್ನೇಹ ಇದೆ, ಪ್ರೀತಿ ಇದೆ, ಹಾಗೆ ಪಕ್ಷದ ಮೇಲೂ ಕೂಡ ಒಳ್ಳೆ ಸ್ನೇಹ ಇದೆ, ಯಾವುದೇ ಕಾರಣ
ಮಿಲಿಂದ್ ದೋಯರ.
ಏನು ಮಾಡ್ತೀರಿ ತಗೊಂಡದ್ನ?
ಇಲ್ಲ ಇಲ್ಲ ಹೋಗ್ ಅಂದ್ರೆ ಚರ್ಚೆಗಳಾಗ್ತವೆ ಅಂತ ಸೀನಿಯರ್ ಲೀಡರ್ಗಳ ಮುಖ್ಯನ ಚರ್ಚೆಗಳಾಗ್ತವೆ.
ಏ
ಅವ್ರು ಹೇಳ್ತಾ ಇಲ್ಲ, ಮಮತಾ ಹೇಳ್ತಾ ಇಲ್ಲ, ಇದನ್ನು ರಾಹುಲ್ ಹೇಳ್ತಾ ಇದ್ದಾರೆ.
ಅಲ್ಲಿನ ಸ್ಥಳೀಯ ಮಟ್ಟದಲ್ಲಿ ನಮ್ಮ ನಮ್ಮ ಯಾರೋ ಸಂಸದರು ಹೇಳಿಕೆ ಕೊಟ್ಟಿರೋದ್ರಿಂದ ಸ್ವಲ್ಪ ಗೊಂದಲ ಆಗಿದೆ ಅಷ್ಟು ಬಿಟ್ರೆ ಖಂಡಿತವಾಗಿ ಖರ್ಗೆ, ಮಾನ್ಯ ಖರ್ಗೆ ಸಾಹೇಬರಿಗೆ ಎಲ್ಲರೂ ಗೌರವ ಕೊಡ್ತಾರೆ. ಇವರು ಅದೇ ವಿಶ್ವಾಸದಲ್ಲಿ ಎಲ್ಲರೂ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಇನ್ನೂ ಈ ಚರ್ಚೆಗಳಿರೋದ್ರಿಂದ ಸೀಟ್ ಶೇರಿಂಗ್ ಒಂದ್ಸಲಿ ಫೈನಲ್ ಆಗೋದ್ಮೇಲೆ ಕಡಿಮೆ ಅಂದ್ರೆ ನಾನ್ನೂರು ಸೀಟಲ್ಲಿ ಒಬ್ಬರು ನಿಲ್ಲಿಸಬೇಕಂತಿದೆ. ಕೆಲವು ಕಡೆ ಎಲ್ಲೆಲ್ಲಿ ಪೈಪೋಟಿ ಮಾಡ್ತಾರೋ ಗೊತ್ತಿಲ್ಲ. ಅಷ್ಟು ಒಂದು ತೀರ್ಮಾನ ಆಗೋದ್ರೆ ಖಂಡಿತವಾಗಿ ಈ ಗೊಂದಲಕ್ಕೆಲ್ಲ ತೆರೆ ಬೀಳ್ತದೆ.
ದೇವ್ರು ಒಳ್ಳೇದು ಮಾಡ್ಬೇಕು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ ಏಷ್ಯಾ ನೆಟ್ ಸುವರ್ಣ ನ್ಯೂಸ್.